Praise the Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಾಕ್ಯವನ್ನು ಓದಿಕೊಳ್ಳೋಣ. ಮಾರ್ಕನ ಬರೆದ ಸುವಾರ್ತೆ 10ನೇ ಅಧ್ಯಾಯ 46ನೇ ವಚನ ಓದಿಕೊಳ್ಳೋಣ. ಆಮೇಲೆ ಅವರು ಯೆರಿಕೋವಿಗೆ ಬಂದರು. ಆತನು ಆತನ ಶಿಷ್ಯರು ಬಹು ಜನರು ಗುಂಪು ಆ ಊರಿನಿಂದ ಹೊರಟು ಹೋಗುತ್ತಿರುವಾಗ ತಿಮ್ಮಯ್ಯನ ಮಗನಾದ ಬಾರ್ತಿಮಯನು ದಾರಿಯ ಮಗ್ಗುಲಲ್ಲಿ ಕುಂತಿದ್ದನು. ಹಾಲೆಲೂಯ. ಈ ಒಂದು ವಾಕ್ಯದಲ್ಲಿ ನಾವು ಏನು ನೋಡ್ತೇವೆ ಅಂತಂದ್ರೆ, ಒಬ್ಬ ಹುಟ್ಟು ಕುರುಡನೊಬ್ಬ ಬಾರ್ತಿಮಯ್ಯನ ಕುರಿತು ನಾವು ನೋಡುವರಾಗಿದೆ ಪ್ರಿಯರೇ. ಬಾರ್ತಿಮಯ್ಯನು ಕುರಿತು ನಾವು ನೋಡುವರಾಗಿದೆ ಪ್ರಿಯರೇ. ಈ ಒಂದು ವಾಕ್ಯದಲ್ಲಿ ಯೇಸು ಸ್ವಾಮಿ ಯೆರಿಕೋಯಿಂದ ಹೊರಟು ಅನೇಕ ಜನರೊಟ್ಟಿಗೆ ಮತ್ತು ಆತನ ಶಿಷ್ಯರೊಟ್ಟಿಗೆ ಆತನು ಆ ಒಂದು ಮಾರ್ಗವಾಗಿ ಬರ್ತಾ ಇದ್ದಾನೆ ಪ್ರಿಯರೇ. ಆ ಒಂದು ಯೆರಿಕೋ ಊರಿಗೆ ಬರ್ತಾ ಇದ್ದಾನೆ ಪ್ರಿಯರೇ. ಅಂತಂದ್ರೆ ಆತನು ಯಾರಾಗಿದ್ದಾನೆ ಅಂತಂದ್ರೆ ಯೇಸು ಸ್ವಾಮಿ ಆಗಿದ್ದಾನೆ ಪ್ರಿಯರೇ. ಅಂತಂದ್ರೆ ಆ ಒಂದು ಮಾರ್ಗದಲ್ಲಿ ಯೇಸು ಸ್ವಾಮಿ ಬರ್ತಾ ಇದ್ದಾನೆ ಪ್ರಿಯರೇ. ಅಂದ್ರೆ ಇಲ್ಲಿ ಕೆಳಗಿನ ವಚನದಲ್ಲಿ ನಾವು ನೋಡ್ತೇವೆ ಅಂದ್ರೆ ಬಾರ್ತಿಮಯ್ಯನು ಅಂತಂದ್ರೆ ಬಾರ್ತಿಮಯ್ಯನು ಒಬ್ಬ ಕುರುಡನಿದ್ದನು ಪ್ರಿಯರೇ. ಆ ಕುರುಡನು ಏನಾಗಿದ್ದಾನೆ ಅಂತಂದ್ರೆ ಆ ಒಂದು ದಾರಿಯ ಮಗ್ಗುಲಲ್ಲಿ ಆತನು ಭಿಕ್ಷೆ ಬೇಡುವುದಕ್ಕಾಗಿ ಕೂತಿದ್ದನು ಪ್ರಿಯರೇ. ಆತನೇ ಆ ಕುರುಡನು ಏನಾಗಿದ್ದನು? ಭಿಕ್ಷೆಗಾರನಾಗಿದ್ದನು ಪ್ರಿಯರೇ. ಕೆಳಗಿನ ವಚನದಲ್ಲಿ ನಾವು ನೋಡುವರಾಗಿದೆ, ಅವನು ಕುರುಡ ಭಿಕ್ಷೆಗಾರನು ಈ ಮಾರ್ಗವಾಗಿ ಹೋಗುವನು ನಜರೇತಿನ ಯೇಸುವೆಂದು ಅವನು ಕೇಳಿ, ದಾವೀದನ ಕುಮಾರನೇ ಯೇಸುವೇ, ನನ್ನನ್ನು ಕರುಣಿಸು ಎಂದು ಕೂಗಿಕೊಳ್ಳುವುದಕ್ಕೆ ಪ್ರಾರಂಭಿಸಿದನು. ಹಾಲೆಲೂಯ. ಆತನು ಬಾರ್ತಿಮಯ್ಯನು ಏನಾಗಿದ್ದನು? ಕುರುಡನಾಗಿದ್ದನು ಪ್ರಿಯರೇ. ಕುರುಡನಾಗಿದ್ದನು. ಆದರೂ ಆತನು ಏನಾಗಿದೆ? ಆತನು ಆ ಒಂದು ದಾರಿಯ ಮಗ್ಗುಲಲ್ಲಿ ಕೂತುಕೊಂಡು ಭಿಕ್ಷೆ ಬೇಡುವಾಗ ಯೇಸು ಸ್ವಾಮಿ ಹೋಗ್ತಾನೆ ಎಂಬುದಾಗಿ ಆತನ ಕಿವಿಗೆ ಬಿತ್ತು ಪ್ರಿಯರೇ. ಅಂದರೆ ಯೇಸು ಸ್ವಾಮಿ ಆ ಒಂದು ಮಾರ್ಗದಲ್ಲಿ ನಾವು ಕುಂತಿರುವಂಥ ಮಾರ್ಗದಲ್ಲಿ ಯೇಸು ಸ್ವಾಮಿ ಹೋಗ್ತಾನೆ ಎಂಬುದಾಗಿ ಆ ಬಾರ್ತಿಮಯ್ಯನು ತಿಳಿದುಕೊಂಡು ಆತನು ಏನ್ ಮಾಡ್ತಾ ಇದ್ದಾನೆ, ಬಾರ್ತಿಮಯ್ಯನು ಏನ್ ಮಾಡ್ತಾ ಇದ್ದಾನೆ ಅಂತಂದ್ರೆ, ಯಾರು ಹೋಗ್ತಾ ಇದ್ದಾರೆ ಅಂತಂದು ಅಲ್ಲಿರುವಂಥ ಜನರಿಗೆ ಕೇಳ್ತಾ ಇದ್ದಾನೆ ಪ್ರಿಯರೇ. ಯಾಕೆ ಬಾರ್ತಿಮಯ್ಯನು ಕೇಳ್ತಾ ಇದ್ದಾನೆ ಅಂತಂದ್ರೆ, ಕೆಳಗಿನ ವಚನದಲ್ಲಿ ನಾವು ನೋಡುವರಾಗಿದೆ ಪ್ರಿಯರೇ, ದಾವೀದ ಕುಮಾರನೇ ಯೇಸುವೇ ನನ್ನನ್ನು ಕರುಣಿಸು ಎಂದು ಕೂಗಿಕೊಳ್ಳುವುದಕ್ಕೆ ಆರಂಭಿಸಿದನು. ಅನೇಕರು ಸುಮ್ಮನಿರು ಎಂದು ಅವನನ್ನು ಗದರಿಸಲು ಅವನು ದಾವೀದ ಕುಮಾರನೇ ನನ್ನನ್ನು ಕರುಣಿಸು ಎಂದು ಮತ್ತಷ್ಟು ಕೂಗಿಕೊಂಡನು ಪ್ರಿಯರೇ. ಹಾಲೆಲೂಯ. ಈ ಕೆಳಗಿನ ವಚನದಲ್ಲಿ ನಾವು ಏನ್ ನೋಡುವರಾಗಿದೆ ಅಂತಂದ್ರೆ, ದಾವೀದ ಕುಮಾರನೇ, ದಾವೀದ ಕುಮಾರನೇ ಎಂಬುದಾಗಿ ಆ ಭಿಕ್ಷೆಗಾರನು ಕೂಗ್ತಾ ಇದ್ದಾನೆ ಪ್ರಿಯರೇ. ಭಿಕ್ಷೆಗಾರನ ಹೆಸರು ಏನಾಯ್ತು ಅಂತಂದ್ರೆ ಬಾರ್ತಿಮಯ್ಯನು. ಅಂತಂದ್ರೆ ಯಾವ ರೀತಿ ಆ ಬಾರ್ತಿಮಯ್ಯನು ಕೂಗ್ತಾ ಇದ್ದಾನೆ ಅಂತಂದ್ರೆ, ಆತನು ನನ್ನನ್ನು ಸ್ವಸ್ಥಪಡಿಸ್ತಾನೆ ಎಂಬುದಾಗಿ ಆತನಿಗೆ ಗೊತ್ತಿತ್ತು. ಆತನು ಯೇಸು ಸ್ವಾಮಿ ಹೋಗ್ತಾನೆ ಎಂಬ ಒಂದೇ ಒಂದು ಮಾತು ಅಂದ್ರೆ ಶಬ್ದವನ್ನು ಕೇಳಿ ಆತನು ಹೃದಯದಲ್ಲಿ ಏನ್ ಅನ್ಕೊಂಡನು ಅಂತಂದ್ರೆ, ಯೇಸು ಸ್ವಾಮಿ ಹತ್ರ ಹೋದ್ರೆ ನಾನು ಗುಣವಾಗ್ತೇನೆ ಎಂಬುದಾಗಿ ಆತನು ಆಲೋಚನೆ ಮಾಡಿದನು ಪ್ರಿಯರೇ. ಅಂದ್ರೆ ಯೇಸು ಸ್ವಾಮಿಗೆ ದಾವೀದ ಕುಮಾರನೇ ನನ್ನನ್ನು ಕರುಣಿಸು ಎಂಬುದಾಗಿ ಕೂಗ್ತಾ ಇದ್ದಾನೆ ಪ್ರಿಯರೇ. ಅಲ್ಲಿರುವಂತ ಜನರು ಒಂದು ಏನಂತ ಇದ್ದಾರೆ ಅಂದ್ರೆ, ಏ ಸುಮ್ಮನಿರು, ಸುಮ್ಮನಿರು, ನೀ ಕೂತ್ಕೋ, ನೀ ಭಿಕ್ಷೆ ಬೇಡವನಾಗಿದ್ದಿ, ನೀ ಕೂತ್ಕೋ ಎಂಬುದಾಗಿ ಅಲ್ಲಿರುವಂತ ಜನರು ಆತನಿಗೆ ಸುಮ್ಮನೆ ಕೊಡಿಸ್ತಾ ಇದ್ದಾರೆ. ಆದರೆ ಆ ಬಾರ್ತಿಮಯ್ಯನು ಏನ್ ಮಾಡಿದನು ಪ್ರಿಯರೇ? ಆ ಸುಮ್ಮನೆ ಕೊಡ್ಲಿಲ್ಲ ಪ್ರಿಯರೇ. ಮತ್ತಷ್ಟು ಜೋರಾಗಿ ಏನ್ ಕೂಗ್ತಾ ಇದ್ದಾನಂತಂದ್ರೆ ದಾವೀದ ಕುಮಾರನೇ ಎಂಬುದಾಗಿ ಆತನು ಕೂಗ್ತಾ ಇದ್ದಾನೆ ಪ್ರಿಯರೇ. ಕೆಳಗಿನ ವಚನದಲ್ಲಿ ನಾವು ನೋಡುವರಾಗಿದ್ದೆವು. ಆಗ ಯೇಸು ನಿಂತು ಅವನನ್ನು ಕರೆಯಿರಿ ಅಂದಲು ಅವರು ಆ ಕುರುಡನನ್ನು ಕರೆದು, ಧೈರ್ಯ ಇರಲಿ, ಏಳು, ನಿನ್ನನ್ನು ಕರೀತಾನೆ ಅಂದರು. ಹಾಲೆಲೂಯ. ಇಲ್ಲಿ ಯೇಸು ಸ್ವಾಮಿ ಏನ್ ಮಾಡ್ತಾ ಇದ್ದಾನೆ ಅಂತಂದ್ರೆ ಆ ಒಂದು ಶಬ್ದವನ್ನು ಕೇಳಿದನು ಪ್ರೇರೆ. ಯಾರ ಶಬ್ದ ಯೇಸು ಸ್ವಾಮಿ ಕೇಳಿದನು ಅಂತಂದ್ರೆ ಬಾರ್ತಿಮೇಯನು ಅಂತಂದ್ರೆ ಆ ಒಂದು ಭಿಕ್ಷೆಗಾರನ ಕುರುಡನ ಅಂದ್ರೆ ಆ ಭಿಕ್ಷೆಗಾರನ ಕೂಗನ್ನು ಯೇಸು ಸ್ವಾಮಿ ಕೇಳಿದನು ಪ್ರೇರೆ. ಯೇಸು ಸ್ವಾಮಿ ಆ ಒಂದು ಕೂಗನ್ನು ಕೇಳಿ ಅಲ್ಲೇ ನಿಂತನು ಪ್ರೇರೆ. ಅಲ್ಲೇ ನಿಂತು ಏನಂತ ಇದ್ದಾನೆ ಅಂತಂದ್ರೆ ಆತನನ್ನು ಕರೆದುಕೊಂಡು ಬನ್ನಿರಿ ಎಂಬುದಾಗಿ ಹೇಳ್ತಾ ಇದ್ದಾನೆ ಪ್ರೇರೆ. ನಮ್ಮ ನಿಮ್ಮ ಜೀವಿತದಲ್ಲಿಯೂ ಅನೇಕ ಸಮಸ್ಯೆಗಳು ಬರಬಹುದು ಪ್ರೇರೆ. ಆದರೂ ನಾವು ಯೇಸು ಸ್ವಾಮಿ ಕೂಗಿದಾಗ ಯೇಸು ಸ್ವಾಮಿ ನಿಲ್ಲುವಂತ ದೇವರಾಗಿದ್ದಾನೆ ಪ್ರೇರೆ. ಯೇಸು ಸ್ವಾಮಿ ನಿಲ್ಲುವಂತ ದೇವರಾಗಿದ್ದಾನೆ, ಮತ್ತೆ ನಮ್ಮನ್ನು ಗುಣಪಡಿಸುವಂತ ದೇವರಾಗಿದ್ದಾನೆ ಪ್ರೇರೆ. ಅದೇ ರೀತಿ ಆ ಒಂದು ಬಾರ್ತಿಮಯನಿಗೆ ಏನ್ ಹೇಳಿದಾನೆ ಯೇಸು ಸ್ವಾಮಿ ಅಂತಂದ್ರೆ ಆತನನ್ನು ಕರೆದುಕೊಂಡು ಬನ್ನಿರಿ ಎಂಬುದಾಗಿ ಹೇಳ್ತಾರೆ ಪ್ರೇರೆ. ಅಲ್ಲಿರುವ ಜನರು ಏನ್ ಮಾಡ್ತಾರೆ, ಆತನನ್ನು ಕರೆದುಕೊಂಡು ಆತನಿಗೆ ಏನ್ ಮಾಡ್ತಾರೆ, ನೀನು ಧೈರ್ಯವಾಗಿರು ಎಂಬುದಾಗಿ ಹೇಳ್ತಿದ್ದಾರೆ ಪ್ರೇರೆ. ಯಾಕೆ ಧೈರ್ಯವಾಗಿರು ಅಂತಂದ್ರೆ ಯೇಸು ಸ್ವಾಮಿ ಹತ್ರ ಹೋಗ್ತಿ, ನಿನಗೆ ಧೈರ್ಯವಾಗಿರ್ಲಿ ಎಂಬುದಾಗಿ ಅಲ್ಲಿರುವಂತ ಜನರು ಧೈರ್ಯವಾಗಿರು, ಏಳು, ನಿನ್ನನ್ನು ಕರಿತೇನೆ ಎಂಬುದಾಗಿ ಅಲ್ಲಿರುವಂತ ಜನರು ಹೇಳ್ತಿದ್ದಾರೆ. ಆ ಒಂದು ಸುಮ್ಮನಿರುವಂತ ಜನರೇ ಅಲ್ಲಿ ಏನ್ ಮಾಡಿದ್ರು, ಆತನನ್ನು ಕರೆದುಕೊಂಡು ಹೋದರು ಪ್ರೇರೆ. ಇವತ್ತು ನಮ್ಮ ನಿಮ್ಮ ಜೀವಿತದಲ್ಲಿ ಅನೇಕ ಸಮಸ್ಯೆಯಲ್ಲಿದ್ದರು, ನಾವು ಜನರು ಏನ್ ಮಾಡ್ತಾರೆ, ನೀನು ಚರ್ಚಿಗೆ ಹೋಗ್ಬೇಡ, ನೀ ಸುಮ್ಮನಿರು ಸುಮ್ಮನಿರು ಎಂಬುದಾಗಿ ಅನೇಕರು ಹೇಳ್ತಾರೆ. ಆದರೆ ಕುಟುಂಬದಲ್ಲಿ ಸಹ ಗಂಡ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಏನಂತಾರೆ, ನೀನು ಆಲಯಕ್ಕೆ ಹೋಗ್ಬೇಡ, ನೀ ಸುಮ್ಮನೆ ಮನೆಗೆ ಕೂತ್ಕೋ, ಸುಮ್ಮನೆ ಕೂಡು ಎಂಬುದಾಗಿ ಅನೇಕರು ಹೇಳ್ತಾರೆ ಪ್ರೇರೆ. ಆದರೆ ಬಾರ್ತಿಮಯ್ಯನ ಹಾಗೆ ನಾವು ಸುಮ್ಮನೆ ಕೂಡಬಾರ್ದು ಪ್ರೇರೆ. ಬಾರ್ತಿಮಯ್ಯನ ಯಾವ ರೀತಿ ದೇವರ ಯೇಸು ಸ್ವಾಮಿಯನ್ನು ಕರೆದನೋ, ದಾವೀದ ಕುಮಾರನೇ ಅಂತ ಯಾವ ರೀತಿ ಕರೆದನೋ, ಆ ಒಂದು ಕರೆದ ಕ್ಷಣನೇ ಯೇಸು ಸ್ವಾಮಿ ನಿಂತುಕೊಂಡನೋ, ಅದೇ ರೀತಿ ನಮ್ಮ ನಿಮ್ಮ ಜೀವಿತದಲ್ಲಿ ನಾವು ಯೇಸುವನ್ನು ಕರೆಯುವರಾಗಿರ್ಬೇಕು, ಯೇಸುವನ್ನು ಕರೆಯುವರಾಗಿರ್ಬೇಕು, ಯೇಸುವನ್ನು ನಾವು ಕೂಗುವರಾಗಿರ್ಬೇಕು ಪ್ರೇರೆ. ನಾವು ಕೂಗ್ದಾಗ ಮಾತ್ರ ಯೇಸು ಸ್ವಾಮಿ ನಿಂತ್ಕೊಳ್ಳೋಕೆ ಸಾಧ್ಯವಾಗ್ತದೆ ಪ್ರೇರೆ. ನಾವು ಕೂಗಿಲ್ಲ ಅಂತಂದ್ರೆ ಯೇಸು ಸ್ವಾಮಿ ನಿಲ್ಲಲ್ಲ ಪ್ರೇರೆ. ನಾವು ಬಾಯಿ ತೆರೆದು ನಾವು ಕೂಗುವರಾಗಿರ್ಬೇಕು ಪ್ರೇರೆ. ಕೆಳಗಿನ ವಚನದಲ್ಲಿ ನಾವು ನೋಡುವರಾಗಿದೆ ಪ್ರೇರೆ. ಅವನು ತನ್ನ ಹೊದಿಕೆಯನ್ನು ತೆಗೆದುಹಾಕಿ ತಟ್ಟನೆ ಎದ್ದು ಯೇಸುವಿನ ಬಳಿಗೆ ಬಂದನು. ಯೇಸು ಅವನನ್ನು, ನಾನು ನಿನಗೆ ಏನು ಮಾಡಬೇಕೆಂದು ಕೋರಿತಿ ಎಂದು ಕೇಳಲು ಆ ಕುರುಡನು, ನನಗೆ ಕಣ್ಣು ಬರುವಂತೆ ಮಾಡಬೇಕು ಗುರುವೇ ಅಂದನು. ಯೇಸು ಅವನಿಗೆ, ಹೋಗು, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿದೆ ಎಂದು ಹೇಳಿದನು. ಕೂಡಲೇ ಅವನಿಗೆ ಕಣ್ಣು ಬಂದವು. ಅವನು ಆ ದಾರಿಯಲ್ಲಿ ಆತನ ಹಿಂದೆ ಹೋದನು ಪ್ರಿಯರೇ. ಹಾಲೆಲೂಯಾ. ಈ ಒಂದು ವಾಕ್ಯದಲ್ಲಿ ನಾವು ಏನ್ ನೋಡುವರಂಗಿದೆ ಅಂತಂದ್ರೆ ನಂಬಿಕೆ ಪ್ರಿಯರೇ. ಆ ಒಂದು ಬಾರ್ತಿಮಯನಲ್ಲಿ ಯಾವ ರೀತಿ ಆ ಒಂದು ನಂಬಿಕೆ ಇದ್ದಿತ್ತು ಪ್ರಿಯರೇ, ಅಂತ ನಂಬಿಕೆ ನಮ್ಮ ನಿಮ್ಮ ಜೀವಿತದಲ್ಲಿ ಇರ್ಬೇಕು ಪ್ರಿಯರೇ. ನಾವು ಆಲಯಕ್ಕೆ ಹೋಗುವಾಗಲೂ ಏನೇ ಇರ್ಬೇಕು, ಯೇಸು ಸ್ವಾಮಿ ನಮ್ಮ ಜೀವಿತದಲ್ಲಿ ಸ್ವಸ್ಥ ಮಾಡ್ತಾನೆ, ನಮ್ಮ ಜೀವಿತದಲ್ಲಿ ಬಿಡುಗಡೆ ಮಾಡ್ತಾನೆ, ನಮ್ಮ ಕುಟುಂಬದಲ್ಲಿ ಸಮಸ್ಯೆಗಳನ್ನು ಬಿಡುಗಡೆ ಮಾಡ್ತಾನೆ, ಮತ್ತೆ ನಮ್ಮ ಕುಟುಂಬದಲ್ಲಿರುವಂತ ಕುಡುಕುತನವನ್ನು ಬಿಡುಗಡೆ ಮಾಡ್ತಾನೆ, ಸಾಲವನ್ನು ಬಿಡುಗಡೆ ಮಾಡ್ತಾನೆ, ಅನೇಕ ಕಷ್ಟವನ್ನು ಬಿಡುಗಡೆ ಮಾಡ್ತಾನೆ, ಅನೇಕ ಶೋಧನೆಯಿಂದ ಇರುವಂತ ಕುಟುಂಬವನ್ನು ಆ ಒಂದು ಬಂಧನದಿಂದ ಬಿಡುಗಡೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಪ್ರೇರೆ. ಯಾವಾಗ ಅಂತಂದ್ರೆ ಬಾರ್ತಿಮೇಯನ ಹಾಗೆ ನಾವು ಕೂಗ್ದಾಗ ಮಾತ್ರ ಪ್ರೇರೆ. ನಾವು ಕೂಗಿಲ್ಲ ಅಂತಂದ್ರೆ ಯೇಸು ಸ್ವಾಮಿ ನಮ್ಮ ಜೀವಿತದಲ್ಲಿ ಅದ್ಭುತ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಬಾರ್ತಿಮಯನು ಯಾವ ರೀತಿ ಆ ಒಂದು ದಾಹದಿಂದ ಯೇಸುವನ್ನು ಕರೆದನೋ ಆ ರೀತಿ ನಮ್ಮ ನಿಮ್ಮ ಜೀವಿತದಲ್ಲಿ ಆ ಒಂದು ದಾಹದಿಂದ ಯೇಸುವನ್ನು ಕರೆಯುವರಾಗಿರ್ಬೇಕು ಪ್ರೇರೆ. ಯಾರೇ ಆಗಲಿ, ಪ್ರತಿಯೊಬ್ಬರು ಯಾರೇ ಯೇಸು ಸ್ವಾಮಿ ಹೆಸರಿನ ಮೇಲೆ ನಾವು ಕೂಗಿದಾಗ ಮಾತ್ರ ಯೇಸು ನಮ್ಮ ಜೀವಿತದಲ್ಲಿ ಅದ್ಭುತ ಮಾಡಲಿಕ್ಕೆ ಸರ್ವಶಕ್ತನಾದಂಥ ದೇವರಾಗಿದ್ದಾನೆ ಪ್ರೇರೆ. ಪ್ರತಿಯೊಂದು ಸಮಸ್ಯೆದಲ್ಲಿ ಆಗಲಿ, ಪ್ರತಿಯೊಂದು ಕುಟುಂಬದಲ್ಲಿರುವಂಥ ಎಲ್ಲ ಬೇಡವಾದಂಥ ಕೃತ್ಯಗಳಾಗಲಿ, ಮತ್ತು ಕುಟುಂಬದಲ್ಲಿರುವಂಥ ಎಲ್ಲ ಕುಡುಕುತನವಾಗಲಿ ದೇವರು ಬಿಡುಗಡೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಪ್ರೇರೆ. ಯಾವಾಗ ಅಂತಂದ್ರೆ ನಾವು ಯೇಸು ಸ್ವಾಮಿಯಲ್ಲಿ ನಂಬಿಕೆ ಇಟ್ಟಾಗ ಪ್ರೇರೆ. ಅಲ್ಲಿ ನಾವು ನಂಬಿಕೆ ಇಡುವ ಹೊತ್ತಿನಾಗ ಯೇಸು ಸ್ವಾಮಿಗೆ ನಾವು ಕರೆಯುವ ಹೊತ್ತಿನಾಗ ಅನೇಕ ಜನರು ನಮ್ಮನ್ನು ನಿಂದಿಸ್ತಾರೆ ಪ್ರೇರೆ. ಅನೇಕ ಜನರು ನಮಗೆ ತಳ್ತಾರೆ ಪ್ರೇರೆ. ಅಂದ್ರೆ ನೀನು ಅಲ್ಲಿಗೆ ಹೋಗ್ಬೇಡ, ಅಲ್ಲಿಗೆ ಚರ್ಚಿಗೆ ಹೋಗ್ಬೇಡ, ಅವ್ರ ಜೊತೆ ಕೂಡ್ಬೇಡ, ಒಳ್ಳೆಯವ್ರ ಜೊತೆ ನೀ ಸಾಹಸದಲ್ಲಿ ಇರಬೇಡ ಎಂಬುದಾಗಿ ಅನೇಕರು ನಮಗೆ ನಿಂದನೆ ಮಾತಾಡ್ತಾರೆ. ಆದರೂ ನಾವು ಆ ನಿಂದನೆಗೆ ಕಿವಿಗೊಡದೆ ನಾವು ಯೇಸು ಸ್ವಾಮಿ ಮೇಲೆ ನಾವು ದೃಷ್ಟಿ ಇಟ್ಟು ನಾವು ಯೇಸು ಸ್ವಾಮಿಗೆ ನಾವು ಕರೆಯುವವರಾಗಿರ್ಬೇಕು ಪ್ರೇರೆ. ಆ ಯೇಸು ಸ್ವಾಮಿಗೆ ಕರೆದಾಗ ಮಾತ್ರ ಯೇಸು ಸ್ವಾಮಿ ನಮ್ಮ ಜೀವಿತದಲ್ಲಿ ಅನೇಕ ಮಹತ್ ಕಾರ್ಯಗಳನ್ನು ಮಾಡಲಿಕ್ಕೆ ಸರ್ವಶಕ್ತನಾಗಿದ್ದಾನೆ ಪ್ರೇರೆ. ಅದೇ ರೀತಿ ಇಲ್ಲಿ ಬಾರ್ತಿಮಯನು ಯಾವ ರೀತಿ ಕೂಗಿದನೋ ಆ ರೀತಿ ನಾವು ಸಹ ಕೂಗುವರಾಗಿರ್ಬೇಕು ಪ್ರೇರೆ. ಆ ಯೇಸು ಸ್ವಾಮಿ ಆ ಹತ್ರ ಹೋದಾಗ ಅವನಿಗೆ ಆ ಒಂದು ಭಿಕ್ಷೆ ಬೇಡೋದಕ್ಕೆ ಆ ತಟ್ಟೆ ಅವಶ್ಯ ಇಲ್ಲ, ಆ ಒಂದು ಹೊದಿಕೆ ಅವಶ್ಯ ಇಲ್ಲ ಪ್ರಿಯರೇ. ಅವೆಲ್ಲವನ್ನು ಆತನು ಏನ್ ಮಾಡಿದನು, ಬಿಸಾಕಿ ಬಿಟ್ಟಿದನು ಪ್ರಿಯರೇ. ಅದೇ ರೀತಿ ನಾವು ಯೇಸು ಸ್ವಾಮಿ ಬಳಿ ಹೋದಾಗ ನಮ್ಮಲ್ಲಿರುವಂಥ ಬೇಡವಾದಂಥ ಕೃತ್ಯಗಳನ್ನು, ಕೆಟ್ಟ ನೀಚತನವನ್ನು, ಎಲ್ಲ ಹೊಲಸಾದ ಗುಣಗಳನ್ನು, ಬೇಡವಾದಂಥ ಎಲ್ಲ ಒಂದು ಅಸಹ್ಯವಾದಂಥ ಕೃತ್ಯಗಳನ್ನು ನಮಗೆ ಬಿಡ್ಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಯಾವಾಗ ಅಂತಂದ್ರೆ ಯೇಸು ಸ್ವಾಮಿ ಹತ್ರ ಹೋದಾಗ ಮಾತ್ರ ಪ್ರೇರೆ. ಯೇಸು ಸ್ವಾಮಿ ಹತ್ರ ನಾವು ಹೋಗಿಲ್ಲ ಅಂತಂದ್ರೆ ನಮ್ಮ ಜೀವಿತ ಬಾರ್ತಿಮಯ್ಯನ ಬಲ್ಲೆ ಯಾವ ರೀತಿ ಹಳೆ ಜೀವಿತ ಇದ್ದಿತ್ತೋ ಅದೇ ರೀತಿ ನಮ್ಮ ನಿಮ್ಮ ಜೀವಿತದಲ್ಲಿ ಆ ಒಂದು ಹೊಲಸಾದಂಥ ಜೀವಿತ ಇರ್ತದೆ ಪ್ರೇರೆ. ಯಾವಾಗ ಯೇಸು ಸ್ವಾಮಿ ಹತ್ರ ನಾವು ಬರ್ತೇವೋ ಆವಾಗ ನಮ್ಮಲ್ಲಿರುವಂಥ ಎಲ್ಲ ಬೇಡವಾದಂಥ ಕೃತ್ಯಗಳು, ಹೊಲಸಾದಂಥ ಜೀವಿತಗಳನ್ನು ಹೋಗ್ಲಿಕ್ಕೆ ಸಾಧ್ಯವಾಗ್ತದೆ ಪ್ರೇರೆ. ನಾವು ಯೇಸು ಸ್ವಾಮಿಯಲ್ಲಿ ನಾವು ನಂಬಿಕೆ ಇಟ್ಟಾಗ ಮಾತ್ರ ಅದು ಆ ಒಂದು ಕಾರ್ಯಗಳನ್ನು ಹೊಸದಾಗಿ ಮಾಡಲಿಕ್ಕೆ ಸರ್ವಶಕ್ತನಾದಂಥ ದೇವರಿಂದ ಸಾಧ್ಯವಾಗ್ತದೆ ಪ್ರೇರೆ. ಯಾವಾಗ ಅಂತಂದ್ರೆ ಕೆಳಗಿನ ವಚನದಲ್ಲಿ ನಾವು ನೋಡ್ತೇವೆ ಪ್ರೇರೆ.
ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿದೆ ಎಂಬುದಾಗಿ. ನಾವು ಯಾವಾಗ ಯೇಸು ಸ್ವಾಮಿ ಮೇಲೆ ನಂಬಿಕೆ ಇಡ್ತೇವೋ ಆವಾಗ ನಮ್ಮ ಜೀವಿತದಲ್ಲಿ ಸ್ವಸ್ಥ ಮಾಡಲಿಕ್ಕೆ, ಬಿಡುಗಡೆ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ ಪ್ರಿಯರೇ. ಆವಾಗ ಮತ್ತೆ ಆತನು ಆ ಒಂದು ಸ್ವಸ್ಥ ಆದ ತಕ್ಷಣ ಆತನು ಮನೆಗೆ ಹೋಗಿಲ್ಲ ಪ್ರಿಯರೇ. ಆಗ ಆತನು ಏನು ಮಾಡಿದನು? ಯೇಸು ಸ್ವಾಮಿಯನ್ನು ಹಿಂಬಾಲಿಸಿದನು ಪ್ರಿಯರೇ. ನಮ್ಮ ಜೀವಿತದಲ್ಲಿ ಅನೇಕ ಕಷ್ಟದಲ್ಲಿ ನಾವು ಯೇಸು ಸ್ವಾಮಿಯನ್ನು ಕೇಳಿದಾಗ ಬಿಡುಗಡೆ ಆಗ್ತದೆ ಪ್ರಿಯರೇ, ಸ್ವಸ್ಥತೆ ಆಗ್ತದೆ ಪ್ರಿಯರೇ. ಆ ಸ್ವಸ್ಥತೆ ಆದ್ಮೇಲೆ ನಾವು ಹಿಂತಿರುಗಿ ಮತ್ತೆ ಅದೇ ಜೀವಿತಕ್ಕೆ ಹೋಗಬಾರ್ದು ಪ್ರಿಯರೇ. ಅದೇ ಒಂದು ಆ ಯೇಸು ಸ್ವಾಮಿಯನ್ನು ಮರೆತು ಹಿಂತಿರುಗಿ ಹೋಗಬಾರ್ದು ಪ್ರಿಯರೇ. ನಾವು ಆತನನ್ನು ಹಿಂಬಾಲಿಸುವವರಾಗಿರ್ಬೇಕು, ಆತನ ಆಲಯದಲ್ಲಿ ನಾವು ಹೋಗಿ ಜೀವಿಸುವವರಾಗಿರ್ಬೇಕು ಮತ್ತು ಆತನ ಆಜ್ಞೆಗಳನ್ನು ನಾವು ಪಾಲಿಸುವವರಾಗಿರ್ಬೇಕು ಪ್ರಿಯರೇ. ಪಾಲಿಸಿದಾಗ ಮಾತ್ರ ದೇವರು ನಮ್ಮ ಜೊತೆಗಾರನಾಗಿದ್ದು ನಡೆಸಲಿಕ್ಕೆ ಸರ್ವಶಕ್ತನಾಗಿದ್ದಾನೆ ಪ್ರಿಯರೇ. ಈ ವಾಕ್ಯವನ್ನು ದೇವರು ತಾನೇ ಆಶೀರ್ವಾದ ಮಾಡಲಿ. ಆಮೇನ್.